Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇವತ್ತು ದರ್ಶನ್ಗೆ ಜೈಲಿನಲ್ಲಿ ಏನೆಲ್ಲ ಸೌಲಭ್ಯ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಕೋರ್ಟ್ಗೆ ವರದಿಯನ್ನ ಸಲ್ಲಿಕೆ ಮಾಡಬೇಕಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್. ದರ್ಶನ್ಗೆ ಜೈಲಿನಲ್ಲಿ ಏನೇನ್ ಸೌಲಭ್ಯ ಕೊಟ್ಟಿದ್ದಾರೆ, ಕೋರ್ಟ್ಗೆ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ವರದಿ ಸಲ್ಲಿಕೆ. ನ್ಯಾಯಮೂರ್ತಿ ವರದರಾಜ್ ಸಲ್ಲಿಸಿದ ವರದಿಯಲ್ಲಿ ಮಾಹಿತಿ. ಕಾನೂನು ಸೇವೆಗಳ ಸದಸ್ಯ ಕಾರ್ಯದರ್ಶಿ ವರದರಾಜ್ ದರ್ಶನ್ ವಕೀಲರು ಎತ್ತಿದ ತಕರಾರುಗಳ ಪರಿಶೀಲನೆಯನ್ನ ಮಾಡಿದ್ದಾರೆ. ದರ್ಶನ್ ಬ್ಯಾರೆಕ್ನಲ್ಲಿ ಒಂದು ಇಂಡಿಯನ್, ಒಂದು ವೆಸ್ಟರ್ನ್ ಟಾಯ್ಲೆಟ್ ಇದೆ. ದರ್ಶನ್ಗೆ ಹಾಸಿಗೆ ದಿಂಬು ಕೊಟ್ಟಿಲ್ಲ ಎಂಬ ಆರೋಪ ವಿಚಾರ, ಕೊಲೆ ಆರೋಪಿ ವಿಚಾರಣಾಧೀನ ಕೈದಿಗೆ ಹಾಸಿಗೆ ದಿಂಬು ನೀಡಲಾಗಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ದರ್ಶನ್ ಗಂಭೀರವಾದ ಆರೋಪ ಮಾಡಿದ್ರು. ಕೋರ್ಟೇ ಹೇಳಿದ್ರು ನನಗೆ ಅವಕಾಶ ಕೊಟ್ಟಿಲ್ಲ, ನನಗೆ ದಿಂಬು ಕೊಟ್ಟಿಲ್ಲ, ನನಗೆ ಹಾಸಿಗೆ ಕೊಟ್ಟಿಲ್ಲ, ನೀವೇ ಒಂದ್ಸಲ ಬಂದು ನೋಡೋದು ಸೂಕ್ತ ಅಂತ. ಸೊ ಆ ಹಿನ್ನೆಲೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆಗೆ ದರ್ಶನ್ ಇದ್ದಂತ ಸೆಲ್ಲಿಗೆ ಹೋಗಿ ವೀಕ್ಷಣೆ ಮಾಡಲಾಗಿತ್ತು. ದರ್ಶನ್ ಬ್ಯಾರೆಕ್ನಲ್ಲಿ ಏನಿದೆ ಏನಿಲ್ಲ, ದರ್ಶನ್ ಹೇಳಿದ್ದು ನಿಜನಾ, ಜೈಲಾಧಿಕಾರಿಗಳು ದರ್ಶನ್ನ ಟಾರ್ಗೆಟ್ ಮಾಡ್ಬಿಟ್ಟಿದ್ದಾರಾ ಅನ್ನೋ ಪ್ರಶ್ನೆ ಇತ್ತು. ಕೊಲೆ ಆರೋಪಿ ವಿಚಾರಣಾಧೀನ ಕೈದಿಗೆ ಹಾಸಿಗೆ ದಿಂಬು ಕೊಡಬೇಕು ಅನ್ನೋದು ಏನಿದೆ ರೂಲ್ಸು, ಅದನ್ನ ಮಾತ್ರ ನಾವು ಕೊಟ್ಟಿದ್ದೀವಿ, ಅದಕ್ಕಿಂತ ಎಕ್ಸ್ಟ್ರಾ ಕೊಡೋದಕ್ಕಾಗಲ್ಲ, ಯಾಕಂದ್ರೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸತಿ ಅಂತ ಅಧಿಕಾರಿಗಳು ಹೇಳಿದ್ರು. ಇದೀಗ ವರದಿ ಸಲ್ಲಿಕೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬಿಸಿಲಲ್ಲಿ ದರ್ಶನ್ ನಡೆದಾಡೋದಕ್ಕೆ ಬಿಟ್ಟಿಲ್ಲ ಎಂಬ ಆರೋಪ ಇತ್ತು. ನಿಯಮದಂತೆ 1 ಗಂಟೆ ವಾಕಿಂಗು, ಆಟವಾಡಲು ಅವಕಾಶ ಇದೆ. ಆದ್ರೆ ದರ್ಶನ್ ಸೆಲೆಬ್ರಿಟಿ ಆಗಿರೋದ್ರಿಂದ ಓಡಾಡಿದ್ರೆ ಇತರೆ ಬ್ಯಾರೆಕ್ನವರು ಕಿರ್ಚಾಡ್ತಾರೆ, ಅಕ್ಕಪಕ್ಕದ ಅಪಾರ್ಟ್ಮೆಂಟ್ನಿಂದ ಫೋಟೋ ತೆಗಿತಾರೆ, ಹೀಗೆಂದು ಅಧಿಕಾರಿಗಳಿಂದ ಆಕ್ಷೇಪಣೆ ಮಾಡಲಾಗಿತ್ತು. ಬಿಸಿಲಲ್ಲಿ ದರ್ಶನ್ ನಡೆದಾಡೋದಕ್ಕೆ ಬಿಟ್ಟಿಲ್ಲವೆಂಬ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಹೇಳಿದ್ದಾರೆ. ಸೊ ಸೆಲೆಬ್ರಿಟಿ ಅಲ್ವಾ ಇವರು, ಆಟ ಆಡೋದಕ್ಕೆ ಓಡಾಡೋದಕ್ಕೆಲ್ಲ ಅವಕಾಶ ಮಾಡಿಕೊಟ್ರೆ ಎಲ್ಲ ಕೈದಿಗಳು ಕಿರ್ಚಾಡ್ತಾರೆ. ಮತ್ತೆ ಅಕ್ಕಪಕ್ಕದಲ್ಲಿ ಅಪಾರ್ಟ್ಮೆಂಟ್ಗಳಿದೆ, ಬಿಲ್ಡಿಂಗ್ಸ್ಗಳಿದೆ, ಅವ್ರುಗಳು ಫೋಟೋ ತೆಗೆಯೋದು ಇನ್ನೊಂದು ಮತ್ತೊಂದು ಮಾಡ್ತಾರೆ. ಸೊ ಹಾಗಾಗಿ ನಾವು ನಮ್ಮ ಭದ್ರತೆ, ನಮ್ಮ ವ್ಯವಸ್ಥೆ, ಈ ವ್ಯವಸ್ಥೆಯಲ್ಲಿ ಏನು ಅನುಕೂಲ ಇದೆ ಅದನ್ನು ಮಾತ್ರ ಮಾಡ್ಕೊಳೋದಕ್ಕೆ ಸಾಧ್ಯ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾಕಂದ್ರೆ ದರ್ಶನ್ ಹೇಳಿದ್ರು ನನಗೆ ವಿಟಮಿನ್ D3 ಇಲ್ದೇನೆ ಬಿಸಿಲಿನ ಕಿರಣಗಳೇ ಬಿಡ್ದೇನೆ ಫಂಗಸ್ ಆಗ್ಬಿಟ್ಟಿದೆ ಅಂತ ಹೇಳಿದ್ರು. ಇನ್ನು ಜೈಲಿನ ಶಿಸ್ತು ಪಾಲನೆ ನಿರ್ವಹಣೆ ಹೊರತುಪಡಿಸಿ ವಾಕಿಂಗು, ಆಟಕ್ಕೆ ಅವಕಾಶ ನೀಡಬೇಕು. ಟಿವಿ ನೀಡಿಲ್ಲವೆಂದು ದರ್ಶನ್ ತಕರಾರು ಮಾಡಿದ್ರು. ಟಿವಿ ನೋಡುವುದಕ್ಕೆ ಕೈದಿಗಳಿಗೆ ಅವಕಾಶವನ್ನು ನೀಡಬಹುದು, ಆದ್ರೆ ಪ್ರತಿ ಬ್ಯಾರಕ್ಕಿಗೆ ಟಿವಿ ನೀಡಬೇಕೆಂಬುದು ನಿಯಮವಲ್ಲ. ಕೋರ್ಟ್ಗೆ ಕಾನೂನು ಸೇವಾ ಪ್ರಾಧಿಕಾರದಿಂದ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ನಂಗೆ ಟಿವಿ ಇಲ್ಲ ಅಂತ ಬೇರೆ ಹೇಳಿದ್ರು. ಟಿವಿಯನ್ನ ಕೊಡಬಹುದು, ಹಂಗಂತ ಎಲ್ಲಾ ಸೆಲ್ಗಳಿಗೂ ಟಿವಿಯನ್ನ ಕೊಡ್ಲಿಕ್ಕೆ ಆಗೋದಿಲ್ಲ.
ಜೈಲಿನ ಶಿಸ್ತು ಪಾಲನೆ ನಿರ್ವಹಣೆಯನ್ನ ಹೊರತುಪಡಿಸಿ ವಾಕಿಂಗು ಆಟಕ್ಕೆ ಅವಕಾಶವನ್ನ ನೀಡಬೇಕು ಅನ್ನೋದು ಇದೆ ಅನ್ನೋದನ್ನ ಕೂಡ ಹೇಳಲಾಗಿದೆ. ಟಿವಿ ನೀಡಿಲ್ಲ ಅಂತ ದರ್ಶನ್ ಏನ್ ತಕರಾರು ಮಾಡಿದ್ರು ಅದಕ್ಕೇನ್ ಹೇಳ್ತಾ ಇದ್ದಾರೆ ಅಂದ್ರೆ, ಟಿವಿ ನೋಡೋದಕ್ಕೆ ಕೈದಿಗಳಿಗೆ ಅವಕಾಶವನ್ನ ನೀಡಬಹುದು, ಹಂಗಂತ ಎಲ್ಲಾರ್ಗೂನು ಎಲ್ಲ ಸಲಿಗೂ ಕೊಡೋದಕ್ಕಾಗಲ್ಲ ಅಂತ. ಫೋನ್ನಲ್ಲಿ ಮಾತನಾಡುವಾಗ ಸ್ಪೀಕರ್ ಆನ್ ಮಾಡ್ತಾರೆ. ದರ್ಶನ್ ಆರೋಪದ ಬಗ್ಗೆ ವರದಿಯಲ್ಲಿ ಸ್ಪಷ್ಟ ಉಲ್ಲೇಖ ಅನ್ನೋದು ಇಲ್ಲ. ಆರೋಪಿಗಳ ಮೇಲೆ ನಿಗಾ ಇಡೋದಕ್ಕೆ ಸ್ಪೀಕರ್ ಆನ್ ಮಾಡಲಾಗುತ್ತೆ ಅನ್ನೋದನ್ನ ಕೂಡ ಹೇಳಿದ್ದಾರೆ. ಈ ಬಗ್ಗೆ ಜೈಲು ಅಧಿಕಾರಿಗಳು ನಿಯಮವನ್ನು ರೂಪಿಸಿದ್ದಾರೆ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಆರೋಪಿಗಳನ್ನ ತಿಳಿಸಿ ಕಾಲ್ ರೆಕಾರ್ಡ್ಗೆ ಅವಕಾಶ ಇದೆ ಅನ್ನೋದನ್ನ ಕೂಡ ಹೇಳಲಾಗಿದೆ. ಈ ಬಗ್ಗೆ ಜೈಲು ಅಧಿಕಾರಿಗಳು ನಿಯಮವನ್ನ ರೂಪಿಸಿದ್ದಾರೆ. ಆರೋಪಿಗಳಿಗೆ ತಿಳಿಸಿಯೇ ಕಾಲ್ ರೆಕಾರ್ಡ್ಗೆ ಅವಕಾಶ ಇದೆ. ಈ ಬಗ್ಗೆ ಜೈಲು ಅಧಿಕಾರಿಗಳು ನಿಯಮವನ್ನ ರೂಪಿಸಿದ್ದಾರೆ ಅನ್ನೋದನ್ನ ಕೂಡ ಹೇಳಲಾಗಿದೆ. ಫೋನ್ನಲ್ಲಿ ಮಾತನಾಡುವಾಗ ಸ್ಪೀಕರ್ ಆನ್ ಮಾಡಿಸ್ತಾರೆ. ಅವರ ವಕೀಲರಾಗಿರ್ಬೋದು, ಯಾರಾದ್ರೂ ಆಗಿರ್ಬೋದು, ಅವಕಾಶ ಇರುತ್ತಲ್ವಾ ಫೋನಿಗೆ, ವಾರದಲ್ಲಿ ಒಂದಿನನೋ ಎರಡು ದಿನನೋ ಅವಕಾಶ ಇರುತ್ತೆ, ಆಗ ಸ್ಪೀಕರ್ ಆನ್ ಮಾಡಿಸ್ತಾರಂತೆ. ಸೊ ಅದಕ್ಕೇನು ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ಸ್ಪಷ್ಟವಾಗಿ ಅವರು ಉಲ್ಲೇಖ ಮಾಡ್ತಾ ಇರೋದು, ಆರೋಪಿಗಳು ಯಾರ ಹತ್ರ ಮಾತಾಡ್ತಾರೆ, ಏನ್ ಮಾತಾಡ್ತಾರೆ, ಮತ್ತೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡಿಗೆ ಏನಾದ್ರು ಹೋಗ್ಬಿಡ್ತಾರಾ ಏನು ಗೆತ್ತ ಅಂತ ನಾವು ನಿಗಾ ಇಡ್ಲೇಬೇಕಾಗತ್ತೆ. ಸೊ ಅದಕ್ಕೆ ಸ್ಪೀಕರ್ ಆನ್ ಅನ್ನ ಮಾಡ್ಲೇಬೇಕಾಗತ್ತೆ. ಈ ಬಗ್ಗೆ ಜೈಲು ಅಧಿಕಾರಿಗಳು ಏನ್ ನಿಯಮ ಇದೆ ಅನ್ನೋದನ್ನು ಹೇಳಿದ್ದಾರೆ. ಅಲ್ಲಿನ ಜೈಲಾಧಿಕಾರಿಗಳು ನಿಯಮವನ್ನು ರೂಪಿಸಿದ್ದಾರೆ. ಆರೋಪಿಗಳ ಬಳಿ ಕಾಲ್ ರೆಕಾರ್ಡ್ ಮಾಡ್ತೀವಿ ಅಥವಾ ಕಾಲ್ ಸ್ಪೀಕರ್ ಆನ್ ಮಾಡಿಸ್ತೀವಿ ಅಂತ ಎಲ್ಲ ಹೇಳಿ ಆ ನಂತರವೇ ಇದನ್ನ ಮಾಡೋದು. ಇದು ಅಲ್ಲಿನ ನಿಯಮ. ಅಂದ್ರೆ ಜೈಲಿನಲ್ಲಿ ಏನೇನ್ ನಿಯಮಗಳಿದೆಯೋ ಆ ನಿಯಮಗಳನ್ನೇ ಪಾಲನೆ ಮಾಡ್ತಾ ಇದ್ದೀವಿ ಅನ್ನೋದನ್ನ ಈ ಮುಖಾಂತರವಾಗಿ ತಿಳಿಸ್ತಾ ಇದ್ದಾರೆ. ದರ್ಶನ್ ಒಬ್ಬ ಸೆಲೆಬ್ರಿಟಿ ಅನ್ನುವಂಥ ಕಾರಣಕ್ಕಾಗಿ ಅವ್ರದ್ದು ಒಂದು ಬ್ಯಾರಕಿಗೆ ಮಾತ್ರ ಟಿವಿ ಹಾಕೊಟ್ಬಿಡೋದು, ಪರ್ಸನಲ್ ಆಗಿ ಮಾತಾಡ್ಕೊಳ್ಳಿ ನೀವು ಒಂದು ಗಂಟೆ ಅಂತ ಬಿಟ್ಬಿಡೋದು, ಈ ಥರದ್ದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ರಿಗೂ ಏನು ಅವಕಾಶ ಇದೆಯೋ ಆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀವಿ, ಕೆಲವೊಂದು ರೂಲ್ಸ್ ಇದೆ ಅಂತ ಹೇಳಿದ್ದಾರೆ. ಇನ್ನು ಬೆಳಕಿಲ್ಲದೆ ಕಾಲಿಗೆ ಫಂಗಸ್ ಬಂದಿದೆ ಎಂದು ದರ್ಶನ್ ಆರೋಪ ಮಾಡಿದ್ರು. ವರದಿಯಲ್ಲಿ ಕಾಲಿಗೆ ಫಂಗಸ್ ಬಂದಿಲ್ಲ, ಹಿಮ್ಮಡಿಯಲ್ಲಿ ಬಿರುಕಿದೆ. ಈ ಬಗ್ಗೆ ಚರ್ಮರೋಗ ತಜ್ಞೆ ಜ್ಯೋತಿಬಾಯಿ ಪರಿಶೀಲಿಸಿದ್ದಾರೆ. ಜೈಲಿನ ವೈದ್ಯಾಧಿಕಾರಿಗಳು 2 ದಿನಕ್ಕೊಮ್ಮೆ ಬ್ಯಾರಕಿಗೆ ಭೇಟಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ದರ್ಶನ್